ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ 530ನೇ ಪದ್ಯ. ನಿನ್ನ ಕಣ್ಕಿವಿ ಮನಗಳು ಅರಿವಷ್ಟು ನಿನ್ನ ಜಗ, ನಿನ್ನ ಅಳಿಸುವ ನಗಿಸುವೆಲ್ಲ ನಿನ್ನಂಶ, ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ ಸಣ್ಣತನ ಸವಿಯುವುದು ಮಂಕುತಿಮ್ಮ. ಎಷ್ಟು ಸುಂದರವಾಗಿ DVGಯವರು ಒಂದು ವ್ಯಕ್ತಿತ್ವವನ್ನು ನಾವು ಯಾವ ತರಹ ರೂಪಿಸ್ಕೊಳ್ಬೇಕು ಅನ್ನೋದನ್ನು ಇಲ್ಲಿ ತಿಳಿಸಿ ಹೇಳ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ಜಗತ್ತು ಬಹಳ ವಿಶಾಲವಾಗಿದ್ರೂ ಪ್ರತಿಯೊಬ್ಬ ಮಾನವನ ಜಗತ್ತು ಎಷ್ಟಿರತ್ತೆ ಅಂತಂದರೆ, ನಮ್ಮ ಕಣ್ಣಿಗೆ ಕಾಣುವಷ್ಟು, ನಮ್ಮ ಕಿವಿಗೆ ಕೇಳುವಷ್ಟು ಹಾಗೂ ನಮ್ಮ ಮನಸ್ಸಿನ ಆಲೋಚನಾ ಶಕ್ತಿಗೆ ಆ ಒಂದು ಪರಿಧಿಯಲ್ಲೇ ನಮ್ಮ ಜಗತ್ತು ಇರತ್ತೆ. ನಿಜ ಅಲ್ವಾ? ನಾವು ಜಗತ್ತು ಇಷ್ಟು ದೊಡ್ಡದಾಗಿದ್ರೂ ನಮ್ಗೆ ಎಷ್ಟು ಮಹಾ ಗೊತ್ತು ಅದರಲ್ಲಿ. ನಾವು ಏನು ಕೇಳಿರ್ತೀವೋ, ಏನೋ ಒಂಚೂರು ನೋಡಿರ್ತೀವೋ, ಅಥವಾ ನಮ್ಮ ಮನಸ್ಸಿನಲ್ಲಿ ಒಂದು ಆಲೋಚನೆಗಳು ಏನು ಬಂದಿರತ್ತೋ ಅಷ್ಟೇ ನಾವು ಜಗತ್ತು, ಅಥವಾ ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಫ್ರೆಂಡ್ಸು ಅಥವಾ ನಮ್ಮ ಒಂದು ಸಮಾಜ, ಇಷ್ಟರಲ್ಲೇ ನಾವು ಇದ್ದುಬಿಡ್ತೀವಿ ಅಲ್ವಾ? ಅದೇ ನಮಗೆ ಒಂದು ಜಗತ್ತಾಗೋಗಿರುತ್ತೆ, ಕೂಪಮಂಡೂಕದ ಥರ. ಅಷ್ಟೇ ನಾವು ಜಗತ್ತು ಅಂದ್ಕೊಂಡ್ಬಿಟ್ಟು ಅದರಲ್ಲೇ ನಾವು ಒಂದು ಜೀವನ ನಡೆಸ್ತಾ ಇರ್ತೀವಿ. ನಿನ್ನ ಅಳಿಸುವ ನಗಿಸುವೆಲ್ಲ ನಿನ್ನ ಅಂಶ. ನಮ್ಮನ್ನು ಏನು ಅಳಿಸತ್ತೋ ನಗಿಸತ್ತೋ ಅದೆಲ್ಲ ನಮ್ಮ ಅಂತರಾತ್ಮದ ಒಂದು ಅಂಶ ಅಂತ ಹೇಳ್ತಾರೆ. ಹೌದಲ್ವಾ? ಒಂದು ನಗು, ಅಳು ಇವೆಲ್ಲ ಮನುಷ್ಯನಿಗೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಬೇರೆ ಬೇರೆ ಥರ ಇರತ್ತೆ. ಒಂದೇ ಸನ್ನಿವೇಶದಲ್ಲಿ ಒಬ್ಬರಿಗೆ ನಗು ಬಂದರೆ ಇನ್ನೊಬ್ಬರಿಗೆ ನಗು ಬರಲ್ಲ. ಅದೇ ಒಂದೇ ಸನ್ನಿವೇಶದಲ್ಲಿ ಒಬ್ರಿಗೆ ಅಳು ಬಂದರೆ ತುಂಬ, ಇನ್ನೊಬ್ರಿಗೆ ಏನೂ ಅನ್ಸೋದೇ ಇಲ್ಲ, ದುಃಖ ಅನ್ಸಲ್ಲ. ಯಾಕೆ? ಅದು 140 ಕೋಟಿ ಜನ ಆದರೆ 140 ಥರದ ಮನಸ್ಸುಗಳು, ಹಾಗೂ ಅದು ರೂಪುಗೊಂಡಿರೋದು ಯಾವ್ದ್ರಿಂದ? ಅವರ ಒಂದು ಹಿಂದಿನ ಅನುಭವಗಳಿಂದ. ಆದ್ದರಿಂದ ಅವ್ರು ಹೇಳ್ತಾರೆ ಮುಂದೆ, ಉನ್ನತಿಗೆ ನೀನೇರಿದಂತೆ ಜಗವಿಸ್ತರಿಸಿ ಸಣ್ಣತನ ಸವಿಯುವುದು ಮಂಕುತಿಮ್ಮ. ಉನ್ನತಿಗೆ ಅಂದರೆ ಏನು? ಒಂದು ಎತ್ತರದ ಸ್ಥಾನಕ್ಕೆ ನಾವು ಹೋದಂಗೆ, ಅಂದರೆ ನಮ್ಮ ಜಗತ್ತನ್ನು ನಾವು ವಿಸ್ತರಿಸಿಕೊಂಡಾಗ ಆಗೇನಾಗತ್ತೆ, ನಮ್ಮ ಒಂದು ಸಣ್ಣತನ ಸವಿಯುವುದು. ಸಣ್ಣತನ ಅಂದರೆ ಒಂದು ಕುಬ್ಜತನ, ಸಂಕುಚಿತ ಭಾವ ಅಂತ ಏನು ಹೇಳ್ತೀವೋ, ಓ ಇವ್ರು ನಮ್ಮವರಪ್ಪ, ಇವ್ರು ನಮ್ಮವರಲ್ಲ, ಓ ಇವ್ರು ಬೇಕು, ಇವ್ರು ಬೇಡ, ಅಥವಾ ಇವರು ಪ್ರೀತಿಸ್ತೀನಿ, ಇವ್ರನ್ನ ದ್ವೇಷಿಸ್ತೀನಿ ಅನ್ನೋ ಒಂದು ಭಾವನೆ ಒಂದು ಏನಿರುತ್ತೆ ನಮಗೆ, ಅದೆಲ್ಲ ಒಂದು ಸವಿದು ಪೂರ್ತಿ ಜಗತ್ತಿನ ಜನರೆಲ್ಲರೂ ನಮ್ಮವರೇ, ಒಂದು ವಸುಧೈವ ಕುಟುಂಬಕಂ ಅನ್ನೋ ಒಂದು ಏನು ಇದೆಯೋ ಅದನ್ನು ನಾವು ನಂಬಿ, ಆಗ ನಮ್ಮ ಒಂದು ಉನ್ನತದ ಸ್ಥಾನಕ್ಕೆ ಹೋಗಲಿಕ್ಕೆ ನಮಗೆ ಸಹಾಯ ಆಗತ್ತೆ. ನಮ್ಮ ಹಿರಿತನ ಆಗ ಬೆಳೆಯತ್ತೆ, ವ್ಯಕ್ತಿತ್ವ ನಮ್ಮದು ಹಿರಿಯದಾಗತ್ತೆ. ಸಣ್ಣತನ ಅಥವಾ ಕುಬ್ಜತನ ಅಥವಾ ಒಂದು ಕೀಳರಿಮೆ ಬೇರೆಯವರ ಮೇಲಿನ ಒಂದು ಅದೆಲ್ಲ ಕಮ್ಮಿಯಾಗಿ ನಾವು ಒಂದು ಎತ್ತರದ ಸ್ಥಾನಕ್ಕೆ ಬೆಳೆಯಲು ಒಂದು ಸಹಾಯ ಆಗತ್ತೆ ಅನ್ನೋ ಒಂದು ಮಾತನ್ನು DVG ಅವರು ಈ ಪದ್ಯದ ಮೂಲಕ ನಮಗೆ ತಿಳಿಸಿ ಹೇಳ್ತಾ ಇದ್ದಾರೆ. ಹೌದಲ್ವಾ? ಎಷ್ಟು ಸತ್ಯವಾದ ಮಾತು. ನಮ್ಮಲ್ಲಿ ಒಂದು ವೇದಗಳಲ್ಲೂ ಅದೇ ಹೇಳಿದೆ. ಏನು ಹೇಳುತ್ತೆ ಅದು? ನಿನ್ನ ಕಿವಿ ಏನಾದರೂ ಕೇಳೋದಾದರೆ ಒಳ್ಳೆಯದೇ ಕೇಳಲಿ, ನಿನ್ನ ಕಣ್ಣು ಏನಾದರೂ ನೋಡೋದಾದರೆ ಒಳ್ಳೆಯದೇ ನೋಡಲಿ, ನಿನ್ನ ಬಾಯಿ ಏನಾದರೂ ಮಾತಾಡೋದಾದರೆ ಒಳ್ಳೆಯದೇ ಮಾತನಾಡಲಿ, ಹಾಗೂ ನಿನ್ನ ಮನಸ್ಸು ಏನಾದರೂ ಆಲೋಚನೆ ಮಾಡೋದಾದರೆ ಆ ದೇವರ ಬಗ್ಗೆಯೇ ಆಲೋಚನೆ ಮಾಡಲಿ. ಈ ಥರ ಒಂದು ಹಿರಿಯ ಒಂದು ವಿಚಾರಗಳನ್ನು ನಮ್ಮದಾಗಿಸಿಕೊಂಡಾಗ ನಮ್ಮಲ್ಲಿರುವ ಒಂದು ಸಣ್ಣತನ ಹೋಗಿ ನಾವು ಜಗತ್ತಿಗೆ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಲಿಕ್ಕೆ ಸಹಾಯ ಆಗತ್ತೆ ಅನ್ನೋ ಒಂದು ಸುಂದರವಾದ ಸಂದೇಶವನ್ನು ನಮಗೆ DVG ಅವರು ಈ ಪದ್ಯದ ಮೂಲಕ ಕೊಡ್ತಾ ಇದ್ದಾರೆ. ಧನ್ಯವಾದಗಳು.